ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು Rashmi. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ತುಂಬಾ ಟೇಸ್ಟಿಯಾಗಿರೋ ಹಾಗೆ ಹೋಮ್ ಮೇಡ್ ಪೌಡರ್ನ ಯೂಸ್ ಮಾಡಿ ನಾನು ವಾಂಗಿಬಾತ್ನ ಪ್ರಿಪೇರ್ ಮಾಡಿದ್ದೀನಿ. ಬನ್ನಿ ನೋಡ್ಕೊಂಬರೋಣ ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ. ಮೊದಲು ಒಲೆ ಮೇಲೆ ಪ್ಯಾನ್ನ ಇಟ್ಕೊಂಡು ಒಂದು 3 ಟೇಬಲ್ ಸ್ಪೂನ್ ಆಯಿಲ್ನ ಹಾಕ್ಕೊಂಡೆ. ನೆಕ್ಸ್ಟ್ ಅದಕ್ಕೆ ಜೀರಿಗೆ ಮತ್ತು ಸಾಸಿವೆನ ಹಾಕ್ಕೊತಾ ಇದ್ದೀನಿ. ವಾಂಗಿಬಾತ್ಗೆ ನಾನು ಪೌಡರ್ನ ಹೋಮ್ ಮೇಡೇ ಮಾಡಿರೋದು. ಆ ರೆಸಿಪಿನ ನಾನು ಶೇರ್ ಮಾಡ್ತೀನಿ, ನೀವು ಕಮೆಂಟ್ಸ್ ಮಾಡಿದ್ರೆ. ನೆಕ್ಸ್ಟು ನಾನು ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಂಡಾದಮೇಲೆ ಅದಕ್ಕೆ ನಾನು ಹಿಂಗನ್ನ ಹಾಕ್ತಾಯಿದ್ದೀನಿ. ಹಿಂಗೆ ಹಾಕೋದ್ರಿಂದ ತುಂಬಾ ಟೇಸ್ಟ್ ಬರುತ್ತೆ, ಅದು ಮತ್ತು ಡೈಜೆಷನು ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ನಾನು ಹಿಂಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ನಾನು ಆನಿಯನ್ನ ಹಾಕ್ಕೊತಾ ಇದ್ದೀನಿ. ಆನಿಯನ್ನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಆನಿಯನ್ನ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಆನಿಯನ್ ಜೊತೆಗೆ ನಾನು 2 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಏಕೆಂದರೆ ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಆಗಬೇಕು. ಇದು ಬ್ರೌನ್ ಕಲರ್ವರೆಗೂ ಬರೋವರೆಗೂ ಫ್ರೈ ಆದರೆ ಬಾಕ್ಸಿಗೆಲ್ಲ ಹಾಕ್ತೀವಿ ಅಲ್ವಾ, ಈ ಆನಿಯನ್ನು ಸ್ವಲ್ಪ ಸ್ವಲ್ಪ ಹಸಿ ಹಸಿ ಥರ ಇದ್ದರೆ ತಿನ್ನೋಕ್ಕಷ್ಟು ಟೇಸ್ಟ್ ಬರಲ್ಲ, ಮತ್ತು ಮಧ್ಯಾಹ್ನ ಅಷ್ಟರಲ್ಲಿ ಸ್ಮೆಲ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಹಾಗೆಯೇ ನಾನು ಕರಿಬೇವನ್ನು ಆ್ಯಡ್ ಮಾಡಿದೆ. ನೆಕ್ಸ್ಟ್ ಇದು ಬ್ರೌನ್ ಕಲರ್ ಆಗೋ ಅಷ್ಟರಲ್ಲಿ ನಾನು ಬದನೆಕಾಯಿ ಮತ್ತು ನಾನು ಬಟಾಣಿನ ತೊಳೆದು ಬದನೆಕಾಯಿನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾವು ಉದ್ದ ಬದನೆಕಾಯಿನ ತೊಗೊಬೇಕು. ಈ ಉದ್ದ ಬದನೆಕಾಯಿ ತಗೊಂಡ್ರೇ ವಾಂಗಿಬಾತು ತುಂಬಾ ಟೇಸ್ಟ್ ಕೊಡೋದು. ಹಾಗೆಯೇ ನೆಕ್ಸ್ಟು ನಾನು 2 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡೆ. ಚೆನ್ನಾಗಿ ಫ್ರೈ ಮಾಡಬೇಕು. ಇದನ್ನು ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ನಾನು ಅದಕ್ಕೆ ಬಟಾಣಿ ತೆಗೆದಿಟ್ಕೊಂಡಿದ್ದೆ ಅಂತ ಹೇಳಿದ್ನಲ್ವ, ಒಂದು ಬೌಲಷ್ಟು ಬಟಾಣಿನ ತೊಗೊಂಡಿದ್ದೀನಿ. ಬಟಾಣಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಮನೇಲಿ ಏನಾದರೂ ಬಟಾಣಿ ಇಲ್ಲ ಅಂತ ಹೇಳಿದರೆ ಯಾವ್ದು ಬೇಕಾದರೂ ಹಾಕ್ಬೋದು. ಈ ಅವರೆಕಾಯಿ ಸೀಸನ್ ಇರುತ್ತೆ ಅಲ್ವಾ, ಆವಾಗ ಅವರೆಕಾಯಿನ ಹಾಕ್ಕೊಂಡ್ರೆ ತುಂಬಾ ಟೇಸ್ಟ್ ಕೊಡುತ್ತೆ. ನಾನು ಅವರೆಕಾಯಿ ಮನೇಲಿದ್ದರೆ ಅವರೆಕಾಯಿನ ಹಾಕ್ತೀನಿ, ಇಲ್ಲಾಂದರೆ ಈ ಥರ ಬಟಾಣಿನ ಹಾಕ್ತೀನಿ. ನೆಕ್ಸ್ಟು ನಾನು ಒಂದು ಟೊಮೊಟೊನ, ಜಾಮೂನ್ ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಟೊಮೊಟೊನ ಹಾಕ್ತಾಯಿದ್ದೀನಿ. ಟೊಮೊಟೊನೂ ಅಷ್ಟೇ ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಟೊಮೊಟೊ ಮತ್ತು ಬಟಾಣಿ ಫ್ರೈ ಆದಮೇಲೆ ನಾವು ಬದನೆಕಾಯಿನ ಹಾಕಬೇಕು. ಯಾಕೆ ಅಂತ ಹೇಳಿದ್ರೆ ಟೊಮೊಟೊ ಬದನೆಕಾಯಿ ಹಾಕಾದ್ಮೇಲೆ ಹಾಕಿದ್ರೆ ಬದನೆಕಾಯಿ ಕಲ್ ಕಲ್ದು ಆಗೋ ಥರ ಇರುತ್ತೆ. ಅದಕ್ಕೋಸ್ಕರ ಟೊಮೊಟೊ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಇದಕ್ಕೆ ಬದನೆಕಾಯಿನ ಹಾಕ್ಕೊತಾ ಇದ್ದೀನಿ. ಸುಮಾರು 3-4 ಬದನೆಕಾಯಿನ ತೊಗೊಂಡಿದ್ದೆ ನಾನು. ಯಾಕೆ ಅಂತ ಹೇಳಿದ್ರೆ ನಮ್ಮ ಮನೇಲಿ ವಾಂಗಿಬಾತ್ ಅಂದರೆ ಎಲ್ಲರಿಗೂ ತುಂಬಾ ಇಷ್ಟ. ಅದರಲ್ಲಿ ಅನ್ನ ಜೊತೆ ಬದನೆಕಾಯಿ ಸಿಗ್ತಾ ಇರಬೇಕು. ಅದಕ್ಕೋಸ್ಕರ ನಾನು 3-4 ಬದನೆಕಾಯಿನ ತೊಗೊಂಡು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದು ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆದ್ರೇ ವಾಂಗಿಬಾತ್ಗೆ ಸೂಪರಾಗಿರುತ್ತೆ. ಇದು ಫ್ರೈ ಆಗೋಷ್ಟರಲ್ಲಿ ನಾನು ಲಿಡ್ನ ಕ್ಲೋಸ್ ಮಾಡಿ ಒಂದು ಒಂದು 10 ಸೆಕೆಂಡ್ಸು ಹಾಗೆಯೇ ಲಿಡ್ ಕ್ಲೋಸ್ ಮಾಡಿ ಫ್ರೈ ಮಾಡ್ಕೊತೀನಿ. ನೋಡಿ, ವಾಂಗಿಬಾತ್ಗೆ ಬದನೆಕಾಯಿ ಸಖತ್ತಾಗಿರುತ್ತೆ. ನಿಮ್ಮ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಪ್ರತಿಯೊಬ್ಬರು ಇದನ್ನು ಇಷ್ಟಪಡ್ತಾರೆ. ಹಾಗೆಯೇ ಇವಾಗಂತೂ ಬೇಸಿಗೆ ಸ್ಟಾರ್ಟ್ ಆಗಿದೆ. ಮಕ್ಕಳಿಗೆ ಆದಷ್ಟು ಹುಷಾರಾಗಿ ನೋಡ್ಕೊಳ್ಳಿ. ಮಕ್ಕಳಿಗೆ ಲಿಕ್ವಿಡ್ ಐಟಮ್ನ ಜಾಸ್ತಿ ಕೊಡಿ. ಆಗಾಗಲೇ ನೀರು ಕೊಡ್ತಾಯಿರಿ, ಫ್ರೂಟ್ಸ್ ಕೊಡ್ತಾಯಿರಿ. ಇದೆಲ್ಲ ಕೊಡ್ತಾಯಿದ್ರೆ ಮಕ್ಳಿಗೂ ಇಮ್ಯುನಿಟಿ ಚೆನ್ನಾಗಿರುತ್ತೆ. ಹಾಗೆಯೇ ಅದನ್ನು ತಡ್ಕೊಳ್ಳೋ ಶಕ್ತಿ ಇರುತ್ತೆ. ತುಂಬಾ ಬಿಸಿಲಿದೆ ಇವಾಗಂತೂ ಬ್ಯಾಂಗ್ಳೂರಲ್ಲಿ, ಸಿಕ್ಕಾಪಟ್ಟೆ ಬಿಸಿಲಿದೆ. ನೆಕ್ಸ್ಟ್ ನಾನು ನೋಡಿ, ಬದನೆಕಾಯಿ ಎಲ್ಲ ಫ್ರೈ ಆಗಿದೆ. ಇದು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ನಾನು ಸಾಲ್ಟನ್ನ ಹಾಕ್ತಾಯಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಬೇಗ ಬದನೆಕಾಯಿ ಬೇಯೋದಕ್ಕೆ ಉಪ್ಪು ಇದು ಮಾಡುತ್ತೆ. ಅದಕ್ಕೋಸ್ಕರ ನಾನು ಉಪ್ಪು ಹಾಕ್ಕೊತಾ ಇದ್ದೀನಿ. ನೀವು ಇದು ಅನ್ನ ಕಲಿಸ್ಬೇಕಾದ್ರೆ ನೀವು ನೋಡಿ ಹಾಕ್ಕೊಳ್ಳಿ ಉಪ್ಪನ್ನ. ಯಾಕೆಂದರೆ ನಾವು ಮೊದಲೇ ಆಲ್ರೆಡಿ ಸ್ವಲ್ಪ ಉಪ್ಪನ್ನ ಹಾಕಿರ್ತೀವಿ ಅಲ್ವಾ, ಅದಕ್ಕೋಸ್ಕರ ನೋಡಿ ನಿಮ್ಗೆ ಎಷ್ಟು ಬೇಕು, ನಿಮ್ಮ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಬದನೆಕಾಯಿ ಫ್ರೈ ಆಗ್ತಾ ಇದೆ, ಚೆನ್ನಾಗಿ ಫ್ರೈ ಆಗಬೇಕು. ನಾನು ಆಲ್ರೆಡಿ ಹೇಳ್ತಾ ಇದ್ದೆ, ಮಕ್ಕಳನ್ನ ಹೊರ್ಗಡೆ ಬಿಡೋದಕ್ಕಿಂತ ಮುಂಚೆ ಅಪ್ಪ ಅಮ್ಮ ಮಧ್ಯಾಹ್ನ ಟೈಮು ಯಾವುದೇ ಕಾರಣಕ್ಕೂ ಹೊರ್ಗಡೆ ಬಿಡೋಕ್ಕೆ ಹೋಗಬೇಡಿ. ಒಂದು 5:30 ಆದಮೇಲೆ ಮಕ್ಕಳನ್ನ ಆಟ ಆಡೋದಕ್ಕೆ ಬಿಡಿ. ಯಾಕೆಂದರೆ ಮಕ್ಕಳಿಗೆಲ್ಲ ಎಕ್ಸಾಮ್ ಮುಗ್ದಿದೆ, ಮಕ್ಕಳಂತೂ ಆಟ ಆಡೋದಕ್ಕೆ ಹೋಗೋದು. ಈ ಬಿಸಿಲಲ್ಲಿ ಮಕ್ಕಳನ್ನ ಬಿಟ್ಟರೆ ಹೆಲ್ತ್ ತುಂಬಾ ಪ್ರಾಬ್ಲಮ್ ಆಗುತ್ತೆ. ವೆದರ್ ಅವಾಗವಾಗ ಚೇಂಜ್ ಆಗ್ತಾಯಿದೆ, ಅದರಲ್ಲೂ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಮಕ್ಕಳನ್ನ ಆದಷ್ಟು ಹುಷಾರಾಗಿ ನೋಡ್ಕೊಳ್ಳಿ. ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಇದಕ್ಕೆ ಹುಣಸೆ ಹುಳಿನ ಬಿಟ್ಕೊತಾ ಇದ್ದೀನಿ. ಯಾಕೆಂದರೆ ನಾನು ಟೊಮೊಟೊನ ಹಾಕಿದ್ದೀನಿ, ಆದರೆ ವಾಂಗಿಬಾತ್ಗೆ ಸ್ವಲ್ಪ ಹುಳಿ ಸ್ವಲ್ಪ ಮುಂದೆ ಇದ್ರೇ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣ ನೆನೆ ಇಟ್ಟು ಇಟ್ಟಿದ್ದೆ, ಅದ್ರದ್ದು ಹುಳಿನ ಹಾಕ್ಕೊತಾ ಇದ್ದೀನಿ. ಮೊದಲೇ ನಾವು ಹುಳಿನ ಹಾಕಿದ್ರೆ ಅಷ್ಟು ಚೆನ್ನಾಗಿ ಬೇಯಲ್ಲ ಅಂತ ನಾನು ಲಾಸ್ಟಲ್ಲಿ ಹುಳಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಅಚ್ಕಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಅಚ್ಕಾರದ ಪುಡಿ ನಾವು ವಾಂಗಿಬಾತಲ್ಲಿ ಪುಡೀಲಿ ಮಿಕ್ಸ್ ಮಾಡಿರ್ತೀವಿ. ನಮ್ಮನೆ ಸ್ವಲ್ಪ ಎಲ್ಲರಿಗೂ ಸ್ಪೈಸಿ ಬೇಕು, ಅದಕ್ಕೋಸ್ಕರ ನಾನು ಹಾಕ್ಕೊತಿದ್ದೀನಿ. ನೀವೇನಾದರೂ ಬೇಡ ಅಂತ ಹೇಳಿದ್ರೆ ಹಾಕ್ಕೊಬೇಡಿ. ನಮಗೆ ಸ್ವಲ್ಪ ಸ್ಪೈಸಿ ಬೇಕು, ಅದಕ್ಕೋಸ್ಕರ ನಾನು ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ, ಅಚ್ಚ ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ಎಲ್ಲ ಫ್ರೈ ಆಗಿದೆ. ಇವಾಗ ಲಾಸ್ಟಲ್ಲಿ ನಾವು ವಾಂಗಿಬಾತ್ ಪೌಡರ್ನ ಹಾಕೋಬೇಕು. ಯಾಕೆ ಅಂತ ಹೇಳಿದ್ರೆ ಫಸ್ಟೇ ಹಾಕ್ಬಿಟ್ರೆ ಅದು ಒಂಥರ ಹಸಿ ಸೀದೋ ಥರ ಇರುತ್ತೆ. ಅದಕ್ಕೆ ನಾವು ಲಾಸ್ಟಲ್ಲಿ ವಾಂಗಿಬಾತ್ ಪೌಡರ್ನ ಹಾಕೋಬೇಕು. 1.5 ಸ್ಪೂನಷ್ಟು ವಾಂಗಿಬಾತ್ ಪೌಡರ್ನ ಹಾಕ್ಕೊತಾ ಇದ್ದೀನಿ. ನಾನು ಆಲ್ರೆಡಿ ಖಾರದ ಪುಡಿ ಹಾಕಿದ್ನೆ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ವಾಂಗಿಬಾತ್ ಪೌಡರ್ನ ಕಡಿಮೆನೇ ಹಾಕ್ಕೊತಾ ಇದ್ದೀನಿ. ತುಂಬಾ ಟೇಸ್ಟಾಗಿರುತ್ತೆ, ಸಖತ್ತಾಗಿರುತ್ತೆ. ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ, ನಿಮಗೆಲ್ಲರಿಗೂ ಖಂಡಿತವಾಗ್ಲೂ ಯಾರು ತಿನ್ನಲ್ಲ ಅಂತ ಹೇಳಿರ್ತಾರೆ ವಾಂಗಿಬಾತ್ನ, ಅವರೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ರೆಸಿಪಿ ಅಂತೂ ತುಂಬಾ ಈಸಿ. ನಾವು ಬೆಳಿಗ್ಗೆ ಟಿಫನ್ ಬಾಕ್ಸಿಗೆಲ್ಲ ತುಂಬ ಲೇಟಾಗಿರುತ್ತೆ, ಆವಾಗ ನಾವು ಈ ರೆಸಿಪಿನ ಮಾಡಿದ್ರೆ ಬೇಗನೆ ಆಗುತ್ತೆ. ನೋಡಿ, ನಾನು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ವಾಂಗಿಬಾತ್ಗೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೇ ಟೇಸ್ಟು ಸಖತ್ತಾಗಿರುತ್ತೆ. ನಮ್ಮ ಮನೇಲಂತೂ ವಾಂಗಿಬಾತ್ ಅಂದರೆ ಪ್ರತಿಯೊಬ್ಬರಿಗೂ ಇಷ್ಟ, ನಿಮಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಈ ಥರ ಟ್ರೈ ಮಾಡಿ ನೋಡಿ. ಅದರಲ್ಲೂ ಹೋಮ್ ಮೇಡ್ ವಾಂಗಿಬಾತ್ ಪೌಡರ್ನ ಯೂಸ್ ಮಾಡಿದ್ರೆ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನಾನು ರೈಸ್ನ ಆಲ್ರೆಡಿ ಮಾಡಿಟ್ಕೊಂಡಿದ್ದೆ, ರೈಸ್ನ ಹಾಕ್ತಾಯಿದ್ದೀನಿ. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ, ಉದುರುದ್ರಾಗಿ.
ನಾನು ರೈಸ್ ಯೂಸ್ ಮಾಡೋದು ರಾಜ್ಮುಡಿ ರೈಸು. ಮನೆಯಲ್ಲೇ ಇಲ್ಲಿ ನಾನು ಲಾಸ್ಟ್ ಟೈಮೆಲ್ಲ ಊರಲ್ಲಿ ತರ್ತಾಯಿದ್ದೆ, ಇವಾಗ ಇಲ್ಲೇ ತೊಗೊತಾ ಇದ್ದೀನಿ. ಕೆಂಪು ರಾಜ್ಮುಡಿನ ತರ್ತಾಯಿದ್ದೆ, ಅದು ಸ್ವಲ್ಪ ದಪ್ಪ ಅಂತ ಅನ್ನಿಸ್ತು. ಇವಾಗ ಈ ರಾಜ್ಮುಡಿನ ಈ ಥರ ವೈಟ್ ರಾಜ್ಮುಡಿನ ತೊಗೊಂಬರ್ತಾ ಇದ್ದೀನಿ. ಪಾಲಿಶ್ ಆಗಿಲ್ಲ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಾನೇನಂದರೆ ಸ್ವಲ್ಪ ಕೆಂಪು ಬರುತ್ತೆ ಅಂತ ಹೇಳಿ ಪಾಲಿಶ್ನ ಪಾಲಿಶ್ ಆಗಿರೋ ರಾಜ್ಮುಡಿನ ಅಕ್ಕಿನ ತಗೊಬರ್ತೀವಿ. ನೋಡಿ, ವಾಂಗಿಬಾತ್ ರೆಸಿಪಿ ಅಂತೂ ರೆಡಿ ಆಯಿತು, ತುಂಬಾ ಸಖತ್ತಾಗಿದೆ. ಮತ್ತು ನಿಮ್ಗೇನಾದರೂ ಬೇಕು ಅಂತ ಅನಿಸಿದ್ರೆ ಮತ್ತೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ನಮ್ಮನೆ ರೆಸಿಪಿ ವಾಂಗಿಬಾತ್. ನೀವು ಒಂದು ಸಲ ಮನೇಲಿ ಹೋಗಿ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಮಕ್ಕಳನ್ನು ಅಷ್ಟೇ ಇಷ್ಟಪಟ್ಟು ತಿಂತಾರೆ. ನಾನಿವತ್ತು ಸೈಡ್ ಡಿಶ್ ಆಗಿ ಹಪ್ಳನ ಮಾಡಿದ್ದೆ. ಊರಿಂದ ಉದ್ದಿನ ಹಪ್ಳ ತಗೊಂಡು ಬಂದಿದ್ದೆ. ಉದ್ದಿನ ಹಪ್ಳನ ಹಾಗೆ ಓವನಲ್ಲಿ ಸುಟ್ಟಿರೋದಿದು. ನಾನು ಎಣ್ಣೆಗೆ ಹಾಕಲಿಲ್ಲ, ಎಣ್ಣೆಗೆ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ ಉದ್ದಿನ ಹಪ್ಳ, ಸುಟ್ಟರೆ ತುಂಬ ಚೆನ್ನಾಗಿರುತ್ತೆ. ಉದ್ದಿನ ಹಪ್ಳ ರೆಸಿಪಿ ಏನಾದರೂ ಬೇಕು ಅಂತ ಹೇಳಿದ್ರೆ ನನಗೆ ಮೆಸೇಜ್ ಮಾಡಿ, ನಾನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. Thank you for watching. Bye, take care. ಶುಭ ಮುಂಜಾನೆ, ಬಾಯ್.